Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Jollywood studio ವಿಚಾರದಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ನರೇಂದ್ರ ಸ್ವಾಮಿ ಪರೋಕ್ಷವಾಗಿ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ. ನಿಯಮ ಉಲ್ಲಂಘಿಸಿದ್ದಕ್ಕಾಗಿ ಸ್ಟುಡಿಯೋ ಬಂದ್ ಮಾಡಲು ಆದೇಶವನ್ನ ಮಾಡಿದ್ದೇವೆ, ಆದರೆ ಕ್ರಮ ತೆಗೆದುಕೊಳ್ಳುವುದು ಸ್ಥಳೀಯ ಜಿಲ್ಲಾಡಳಿತದ ಕೆಲಸ ಎಂದು ಹೇಳಿದ್ದಾರೆ. ಆದಾಗ್ಯೂ ವಾರದ ಹಿಂದೆ ಎಲ್ಲ ಸಮಸ್ಯೆಯನ್ನ ಸರಿಪಡಿಸ್ತೇವೆ, ದಂಡವನ್ನ ಕಟ್ಟುತ್ತೇವೆ ಅಂತ ಹೇಳಿ ಜಾಲಿವುಡ್ ಸ್ಟುಡಿಯೋ ಮನವಿ ಮಾಡಿದೆ. ಸುವರ್ಣ ಮಹೋತ್ಸವದ ಬಳಿಕ ಅದನ್ನ ಪರಿಶೀಲಿಸ್ತೇವೆ ಅಂತ ಹೇಳಿದ್ದಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸುವರ್ಣ ಮಹೋತ್ಸವದ ಸಂಭ್ರಮ ಇದೇ ತಿಂಗಳ ಹತ್ತೊಂಬತ್ತರಂದು ಅರಮನೆ ಮೈದಾನದಲ್ಲಿ ಆ ಒಂದು ಕಾರ್ಯಕ್ರಮ ನಡೆಯುತ್ತೆ. ಈ ಸಂದರ್ಭದಲ್ಲಿ ಐವರಿಗೆ ಪ್ರಶಸ್ತಿ ನೀಡಲು ನಿರ್ಧರಿಸಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ ಅಂತ ಹೇಳಿ ನರೇಂದ್ರ ಸ್ವಾಮಿ ತಿಳಿಸಿದ್ದಾರೆ.
ಆ ಪೆನ ಇಲ್ಲ, ಈಗ ಆ ವೇಲ್ ಸ್ಟುಡಿಯೋದವರು ಈಗೆಲ್ಲ what are what are all the non compliances ಬರ್ದೆ ಅದರ ಬಗ್ಗೆ ನಾವು ಏನೇನು ಕ್ರಮ ತೊಗೊಂಡಿದ್ದೀವಿ ಮತ್ತು ಅದಕ್ಕೆ ಸಂಬಂಧಿಸಿದಂಥ ನೀವು ನಾವೇನು ಇ ಸಿ ನಾವು ಅವ್ರಿಗೆ ಇಂಪೋಸ್ ಮಾಡಬೇಕು ಅಂತ ಇದ್ದೀವಿ, ಅದನ್ನೆಲ್ಲ ಕಟ್ಟೋದಕ್ಕೆ ನಾವು ತಯಾರಿದ್ದೀವಿ ಅನ್ನೋಂಥ ಪತ್ರ ನಮ್ಗೆ ಕೊಟ್ಟಿದೆ. ಅದನ್ನು ಪರಿಶೀಲನೆಯಲ್ಲಿಟ್ಟಿದ್ದೀವಿ. ಯಾಕಂದರೆ ನಾವು ಈಗ ಈ ಕಾರ್ಯಕ್ರಮದ ಜವಾಬ್ದಾರಿಯಲ್ಲಿರೋದ್ರಿಂದ ಯಾವುದೇ ಸಭೆಗಳನ್ನ ನಾವು ನಡೆಸೋಕ್ಕಾಗಿಲ್ಲ ಈ ಒಂದು ವಾರದಲ್ಲಿ. ಈಗ ಒಂದು ವಾರದ ಹಿಂದೆ ಅವರು ಅದನ್ನು ಮನವಿಯನ್ನು ಕೊಟ್ಟಿದ್ದಾರೆ. ಮುಂದಿನ ಮಂಡಳಿ ಸಭೆಯಲ್ಲಿ ಅದರಿಟ್ಟು ಇ ಸಿ ಜೊತೆಯಲ್ಲಿ, ಅಂದರೆ ಇ ಸಿ ಅಂತಂದರೆ ಅವ್ರಿಗೆ ಅದು ಪೆನಾಲ್ಟಿ, ಅದು it runs into crores. ಆ ಪೆನಾಲ್ಟಿ ಜೊತೆಯಲ್ಲಿ ಅದಕ್ಕೆ, ಯಾಕೆಂದರೆ ಈ ಕ್ಲೋಸರ್ ಆರ್ಡರ್ ಕೊಟ್ಟ ಮೇಲೆ ಅವರು ಅದನ್ನು ಸರಿಪಡಿಸ್ಕೊಂಡ್ರೆ ಅವಕಾಶ ಕೊಡ್ತಕ್ಕಂಥದ್ದು ನಮಗೆ ಅವಕಾಶ, ಅದು ಕಾನೂನಿನಲ್ಲಿ ನಮಗಿರ್ತಕ್ಕಂಥ ಒಂದು ಅಂಶ ಅನ್ನೋದನ್ನು ನಿಮ್ಗೆ ತಿಳಿಯಕ್ಕೆ ಬಯಸ್ತೀನಿ. ಕೊನೆಯ ಹಂತದ ನವೆಂಬರ್ ಹದಿನೆಂಟು ಮಂಗಳವಾರ ಇವತ್ತು ಪ್ರಮುಖವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಒಂದು ಸರ್ಕ್ಯುಲರ್ ಎಕನಾಮಿ ಆ್ಯಂಡ್ ಸಸ್ಟೈನಬಿಲಿಟಿ, ಅಂದರೆ ವರ್ತುಲ ಆರ್ಥಿಕತೆ ಮತ್ತು ಸುಸ್ಥಿರತೆ ಬಗ್ಗೆ ಒಂದು ದಿನದ ವಿಚಾರ ಸಂಕಿರಣವನ್ನು ಏರ್ಪಡಿಸ್ತಾ ಇದ್ದೀವಿ. ಹಾಗೆ ಹತ್ತೊಂಬತ್ತನೇ ತಾರೀಕು ನಾವು ಪ್ರಮುಖವಾದಂಥ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಅರಮನೆ ಮೈದಾನದಲ್ಲಿ ಮಾಡ್ತಾಯಿದ್ವಿ. ಈ ಒಂದು ನಮ್ಮ ವಿಚಾರ ಸಂಕಿರಣವನ್ನು ನಾವು I T C Gardenia ಹೋಟೆಲ್ನಲ್ಲಿ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಮೂವತ್ತರವರೆಗೆ ವಿವಿಧ ವಿಷಯಗಳ ಬಗ್ಗೆ ಚರ್ಚೆ ಮತ್ತು ಸಂವಾದ ಎಲ್ಲವನ್ನು ವಿವಿಧ ಪ್ರಮುಖರ ಜವಾಬ್ದಾರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಆ ಹದಿನೆಂಟನೇ ತಾರೀಕಿನ ಈ ಒಂದು ವಿಚಾರ ಸಂಕಿರಣದಲ್ಲಿ ಸಂಕಿರಣವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ರಾಜ್ಯದ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮ ಇಲಾಖೆ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಮತ್ತು ಮುಖ್ಯ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ ಅವರು ಮತ್ತು ನಮ್ಮ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಅಂಜುಮ್ ಪರ್ವೇಜ್ರವರು ಹಾಗೂ ನಮ್ಮ ಮಂಡಳಿಯ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ನಮ್ಮ ಸದಸ್ಯ ಕಾರ್ಯದರ್ಶಿಗಳು ಎಲ್ಲರೂ ಭಾಗಿಯಾಗ್ತಾ ಇದ್ದೀವಿ. ಒಂದು ಸರ್ಕ್ಯುಲರ್ ಎಕನಾಮಿ ಅಂದರೆ ಸುಸ್ಥಿರತೆ ಉತ್ತೇಜಿಸುವ ಒಂದು ಆರ್ಥಿಕತೆಯ ಒಂದು ಮಾದರಿ. ಅಂದರೆ ತ್ಯಾಜ್ಯ ಕಡಿಮೆ ಮಾಡಿ ಸಂಪತ್ತನ್ನು ಉಳಿಸೋದೇ ಮೂಲ ಮಂತ್ರ ಅಂತಕ್ಕಂಥದ್ದು ಇದರ ಉದ್ದೇಶ. ಕೊನೆಯ ಹಂತದ ನವೆಂಬರ್ ಹದಿನೆಂಟು ಮಂಗಳವಾರ ಇವತ್ತು ಪ್ರಮುಖವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಒಂದು ಸರ್ಕ್ಯುಲರ್ ಎಕನಾಮಿ ಆ್ಯಂಡ್ ಸಸ್ಟೈನಬಿಲಿಟಿ ಅಂದರೆ ವರ್ತುಲ ಆರ್ಥಿಕತೆ ಮತ್ತು ಸುಸ್ಥಿರತೆ ಬಗ್ಗೆ ಒಂದು ದಿನದ ವಿಚಾರ ಸಂಕಿರಣವನ್ನು ಏರ್ಪಡಿಸ್ತಾ ಇದ್ದೀವಿ. ಹಾಗೆ.